ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಈಗಾಗಲೇ ಗಣಿತ ಮತ್ತು ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ TETಯಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ವಿ, ನೆನ್ಪಿಟ್ಕೋರಿ. ಇವಾಗ ಪೇಪರ್ 2ಕ್ಕೆ ಸಂಬಂಧಪಟ್ಟಂತೆ ಗಣಿತ ಮತ್ತು ವಿಜ್ಞಾನ ಬೋಧನಾಶಾಸ್ತ್ರದ ಮೇಲೆ ಕೇಳಲಾಗಿರ್ತಕ್ಕಂತಹ ಪ್ರಶ್ನೆಗಳನ್ನು ಒಂದೊಂದಾಗಿ ಒಂದು ಸುಮಾರು ಒಂದು 4ರಿಂದ 5 ತರಗತಿಗಳನ್ನು ಮಾಡ್ತಾ ಹೋಗೋಣ. ನೆನ್ಪಿಟ್ಕೋರಿ, ಬೋಧನಾಶಾಸ್ತ್ರ ಅಂದ್ರೆ ಬೇರೆ ಬೇರೆ ಇರಂಗಿಲ್ಲ. ಗಣಿತಕ್ಕೆ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ಸೇಮ್ ಸಿಲೆಬಸ್ ಇರ್ತೈತಿ, ವಿಜ್ಞಾನಕ್ಕೆ ಮತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಸೇಮ್ ಸಿಲೆಬಸ್ ಇರ್ತೈತಿ. ಸರ ಪೇಪರ್ 1 ಮತ್ತು ಪೇಪರ್ 2ಗೆ ಬೇರೆ ಬೇರೆ ಇರ್ತೈತೇನೋ, ಬಹಳ ಚೇಂಜಸ್ ಇರಂಗಿಲ್ಲ. ನೀವು ಕ್ವಶನ್ ಪೇಪರ್ಗಳನ್ನ ನೋಡ್ರಿ, ಮ್ಯಾಕ್ಸಿಮಮ್ ಪರಿಸರ ಅಧ್ಯಯನಕ್ಕೆ ಮತ್ತು ಗಣಿತಕ್ಕೆ, ಪರಿಸರ ಅಧ್ಯಯನ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಗಳನ್ನ ಸೇಮ್ ಕೇಳ್ಕೊತ ಹೋಗ್ತಾನ. ಮ್ಯಾಕ್ಸಿಮಮ್ ಕ್ವಶನ್ಗಳು ಸೇಮ್ ಅರೈಸ್ ಆಗ್ತವ. ಪೇಪರ್ 1 ಮತ್ತು ಪೇಪರ್ 2 ಎರಡಕ್ಕೂ ಗಣಿತ ಮತ್ತು ಬೋಧನಾ, ಗಣಿತ ಮತ್ತು ವಿಜ್ಞಾನ ಹಾಗೂ ಗಣಿತ ಮತ್ತು ಪರಿಸರ ಅಧ್ಯಯನ ಪ್ರಶ್ನೆಗಳು ಅಷ್ಟೇ ಇಂಪಾರ್ಟೆಂಟ್ ಆಕೋತ ಹೋಗ್ತಾವ. ಪೇಪರ್ 1 ಮತ್ತು ಪೇಪರ್ 2 ಎರಡಕ್ಕೂ ಹೆಲ್ಪ್ಫುಲ್ ಆಗ್ತೈತಿ. ಅದಕ್ಕೆ ನಾವು ಸರ ಪೇಪರ್ 1 ಓದ್ಬೇಕೇನ್ರಿ, ಪೇಪರ್ 2 ಓದ್ಬೇಕೇನ್ರಿ, ಪೆಡಾಗೋಗಿ ಆಲ್ಮೋಸ್ಟ್ ಎಲ್ಲದಕ್ಕೂ ಸೇಮ್ ಇರ್ತೈತಿ. ಇಂಗ್ಲೀಷ್ ಬೋಧನಾಶಾಸ್ತ್ರ ಆಗಿರಲಿ, ಆಮೇಲೆ ಕನ್ನಡ ಬೋಧನಾಶಾಸ್ತ್ರ, ಕೆಲವೊಂದಿಷ್ಟು ಟಾಪಿಕ್ಗಳು ಮಾತ್ರ ಬೇರೆ ಇರ್ತವ, ಹೌದಾ? ಕನ್ನಡಕ್ಕೆ ಸಂಬಂಧಪಟ್ಟಂತೆ, ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ, ಗಣಿತಕ್ಕೆ ಸಂಬಂಧಪಟ್ಟಂತೆ ಹಾಗೂ ಪರಿಸರ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ಕಡೆ ಮಾತ್ರ ಕೆಲವೊಂದಿಷ್ಟು ವಿಶೇಷವಾಗಿರ್ತಕ್ಕಂಥ ಟಾಪಿಕ್ಗಳು ಇರ್ತಾವ. ಅದನ್ನು ಬಿಟ್ಟರೆ ಮ್ಯಾಕ್ಸಿಮಮ್ ಸೇಮ್ ಕ್ವಶನ್ ಇರ್ತಾವ. ನೋಡ್ರಿ, ಎಲ್ಲ ಒಂದು ಬೋಧನಾಶಾಸ್ತ್ರದಲ್ಲಿನೂ ಪೆಡಾಗೋಗಿ ಮೇಲೆ ಅನುಗಮನ ನಿಗಮನ ವಿಧಾನಗಳ ಬಗ್ಗೆ, ಹೌದಾ? 2005 ಪಠ್ಯಕ್ರಮದ ಬಗ್ಗೆ, 2009ರ RTE act ಬಗ್ಗೆ ಕ್ವಶನ್ಗಳನ್ನ ಕೇಳ್ಕೊತ ಬರ್ತಾನ. ಅದನ್ನು ಬಿಟ್ಟರೆ ಪಠ್ಯ ಪುಸ್ತಕದ ಮೇಲೆ ಪ್ರಶ್ನೆಗಳನ್ನು ಕೇಳ್ಕೊತ ಬರ್ತಾನ. ಯಾವ ರೀತಿ ವಿಜ್ಞಾನವನ್ನು ಹೆಂಗೆ ಬೋಧನೆ ಮಾಡಬೇಕು, ಎಲ್ಲಿ ಅನುಗಮನ ಪದ್ಧತಿಯನ್ನು ಬೋಧನೆ ಮಾಡಬೇಕು, ಎಲ್ಲಿ ನಿಗಮನ ಪದ್ಧತಿಯನ್ನು ಬಳಸಬೇಕು, ವಿಜ್ಞಾನದಾಗೂ ಬರ್ತೈತಿ, ಗಣಿತದಾಗೂ ಬರ್ತೈತಿ, ಪರಿಸರ ಅಧ್ಯಯನದಾಗೂ ಬರ್ತೈತಿ. ವೀಕ್ಷಣಾ ಅಧ್ಯಯನ ಅಂತಂದ್ರೇನು, ಕ್ಷೇತ್ರ ಅಧ್ಯಯನ ಅಂತಂದ್ರೇನು, ಮಗುವಿನನ್ನು ಶಾಲೆಯತ್ತ ಹೆಂಗೆ ಕರೆಸ್ಕೋಬೇಕು, ಯಾವ್ಯಾವ ವಿಧಾನಗಳಲ್ಲಿ ಬಳಸ್ಕೋಬೇಕು, ಬ್ಲೂಮ್ರವರ ಮಾದರಿ ಅಂತರೂ ಎಲ್ಲ ಒಂದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಬಂದೇ ಬರ್ತೈತಿ. ಯಾವುದು ಮೌಲ್ಯಗಳು ಸಂಬಂಧಪಟ್ಟಂತೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರಶ್ನೆಗಳನ್ನ ಕೇಳ್ಕೊತ ಬರ್ತಾನೆ. ಸೌಂದರ್ಯ ಮೌಲ್ಯ ಅಂತಂದ್ರೇನು, ನೈತಿಕ ಮೌಲ್ಯ ಅಂತಂದ್ರೇನು, ಪ್ರತಿಯೊಂದಕ್ಕೂ ನೋಡ್ರಿ ಆಲ್ಮೋಸ್ಟ್ ಕ್ವಶನ್ ಪೇಪರ್ಗಳನ್ನ ಎಷ್ಟು ಬಿಡಿಸ್ಕೊತ ಹೋಗ್ತಿರಲ್ಲ ಅಷ್ಟು ಏನಾಗ್ತೈತಿ ನಮ್ಗೆ ನಾಲೆಜ್ ಹೆಚ್ಕೋತ ಹೋಗ್ತೈತಿ. ಇವತ್ತೇನು ಮಾಡೋಣ, ಪೇಪರ್ 2ಗೆ ಸಂಬಂಧಪಟ್ಟಂತೆ ಗಣಿತ ಮತ್ತು ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಬಿಡಿಸ್ಕೋತ ಬರೋಣ. ಓಕೆ, ಫಸ್ಟ್ ಕ್ವಶನ್ ನೋಡ್ಕೋತ ಬರೋಣ. ನೋಡ್ರಿ, ಪರಿಷ್ಕೃತ ಹೇಳಿನಲ್ಲ, ಬಾಯಾಗ ಬಂದೇ ಬಿಡ್ತು, ಬ್ಲೂಮ್ರವ್ರದ್ದು ಒಂದು ಕ್ವಶನ್ ಇದ್ದೇ ಇರ್ತೈತಿ. ಪರಿಷ್ಕೃತ ಬ್ಲೂಮ್ನ ವರ್ಗೀಕರಣದಲ್ಲಿ ಹೊಸದಾಗಿ ಸೇರಿಸ್ತಕ್ಕಂಥ ಅಂಶ, ಇದು ಹಳೆಯ ಕ್ವಶನ್ ಪೇಪರ್ ನೆನ್ಪಿಟ್ಟುಕೋರಿ. ಮೇ ಬಿ 2014ರದೈತೋ ಅಥವಾ 15ರದೈತೋ, ಮೇ ಬಿ 2014ರದ್ದು ಇರಬೇಕು. ಮ್ಯಾಕ್ಸಿಮಮ್ ಇವಾಗ ಕಮ್ಮಿ ಕೇಳ್ಕೊತ ಬರಾಕತ್ತಾನ. ಬಟ್ ಮೊದಲು ಏನೆಲ್ಲ ಕ್ವಶನ್ ಪೇಪರ್ ಇದ್ವಲ್ಲ, ಅಲ್ಲಿ ಬ್ಲೂಮ್ರವರ ಬಗ್ಗೆ ಒಂದು ಕ್ವಶನನ್ನು ಫಿಕ್ಸ್ ಕೇಳ್ಕೊತ ಬಂದಾನ. ಪರಿಷ್ಕೃತ ಬ್ಲೂಮ್ನ ವರ್ಗೀಕರಣದಲ್ಲಿ ಹೊಸದಾಗಿ ಸೇರಿರ್ತಕ್ಕಂಥ ಅಂಶ ಅಂದ್ರೆ ಸೃಷ್ಟಿಸುವುದು, ವಿಶ್ಲೇಷಣೆ, ಮೌಲ್ಯಮಾಪನ, ಅನ್ವಯ ಇದ್ದು, ಬಟ್ ಸೃಷ್ಟಿಸತಕ್ಕಂಥದ್ದು ಹೊಸದಾಗಿ ಸೇರಲ್ಪಟ್ಟಿರ್ತಕ್ಕಂಥ ಒಂದು ವಿಧಾನವಾಗೈತಿ. ನೆಕ್ಸ್ಟ್ ನೋಡ್ರಿ, ಜೆರೋಮಿ ಎಸ್ ಬ್ಲೂಮ್ ರವರ ಕಲಿಕಾ ಪ್ರಕ್ರಿಯೆಗೆ ಸಂಬಂಧಿಸದೇ ಇರತಕ್ಕಂಥ ಅಂಶ ನೋಡ್ರಿ. ಕ್ರಿಯಾತ್ಮಕ ಪ್ರಾತಿನಿಧ್ಯತೆ ಹಂತ ಐತಿ, ಸಾಂಕೇತಿಕ ಪ್ರಾತಿನಿಧ್ಯತೆ ಹಂತ ಐತಿ, ಮೂರ್ತ ರೂಪಣಾತ್ಮಕ ಅಥವಾ ರೂಪಾತ್ಮಕ ಪ್ರಾತಿನಿಧ್ಯತೆ ಹಂತ ಐತಿ. ಬಟ್ ಔಪಚಾರಿಕ ಪ್ರಾತಿನಿಧ್ಯತೆ ಹಂತ ಸಂಬಂಧಿಸದೇ ಇರುವ ಅಂಶ ಅಂತಂದ್ರೆ ಆಪ್ಷನ್ ಸಂಖ್ಯೆ 1 ಏನಾಗ್ತೈತಿ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ ಬತ್ ನೋಡ್ರಿ. ಯಾವ ಬೋಧನಾ ಶಾಸ್ತ್ರದಲ್ಲಿ ಕೇಳಿಲ್ಲ ಹೇಳ್ರಿ ನನಗೆ. ಅನುಗಮನ ನಿಗಮನ ಪದ್ಧತಿ ಕನ್ನಡದಾಗೂ ಬರ್ತೈತಿ, ಇಂಗ್ಲೀಷ್ನಾಗೂ ಬರ್ತೈತಿ, ಆಮೇಲೆ ಗಣಿತದಾಗೂ ಬರ್ತೈತಿ, ವಿಜ್ಞಾನದಾಗೂ ಬರ್ತೈತಿ. ಪ್ರತಿಯೊಂದು ಅಂದ್ರೆ ಮ್ಯಾಕ್ಸಿಮಮ್ ಸಪ್ರೇಟ್ ಸಪ್ರೇಟ್ ಕೆಲವೊಂದಿಷ್ಟು ಬೋಧನಾ ಕೌಶಲ್ಯಗಳಲ್ಲಿ ಬೋಧನಾ ವಿಧಾನಗಳಲ್ಲಿ ಕ್ವಶನ್ಗಳನ್ನ ಸಪ್ರೇಟಾಗಿ ಕೇಳ್ತಾನ, ಒಪ್ಕೋತೀನಿ. ಬಟ್ ಮ್ಯಾಕ್ಸಿಮಮ್ ಏನು ಮಾಡ್ತಾನ, ಆ ಒಂದು ಮಕ್ಕಳ ಮನೋಧೋರಣೆಗನುಗುಣವಾಗಿ ನೀವೊಬ್ಬ ಶಿಕ್ಷಕರಾಗಿ ತರಗತಿಯಲ್ಲಿ ಯಾವ ಯಾವ ಕ್ರಮಗಳನ್ನು, ಯಾವ ಯಾವ ಕೌಶಲ್ಯಗಳನ್ನು ಉಪಯೋಗ ಮಾಡಿ ಮಕ್ಕಳಿಗೆ ಬೋಧನೆ ಮಾಡ್ತೀರಿ ಅಂತಕ್ಕಂಥದ್ದೇ ಈ ಒಂದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಕೇಳ್ಕೊತ ಬರ್ತಾನ. TLMಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ಕೊತ ಬರ್ತಾನ. ಈಗ ವಿಜ್ಞಾನ ಬೋಧನೆ ಮಾಡಕತ್ತೀರಿ ಅಂದ್ರೆ ಹೆಚ್ಚಾನೆಚ್ಚು ಅಲ್ಲಿ ಯಾವ ಯಾವ ಕೌಶಲ್ಯಗಳು ಬರ್ತಾವ, ಪ್ರಯೋಗ ವಿಧಾನ ಬರ್ತೈತಿ, ಪ್ರಾಕಲ್ಪನಾ ವಿಧಾನ ಬರ್ತೈತಿ, ಕ್ರಿಯಾ ಯೋಜನೆ ಬರ್ತೈತಿ, ಅದನ್ನು ಬಿಟ್ರೆ ಕ್ಷೇತ್ರ ಅಧ್ಯಯನ ಬರ್ತೈತಿ. ಆದ ತದನಂತರ ಮಕ್ಕಳಿಗೆ ಪರಿಸರವನ್ನು ಪರಿಸರದಲ್ಲಿ ಭೇಟಿಯಲ್ಲೇ ಸುತ್ತಮುತ್ತ ಇರ್ತಕ್ಕಂಥ ಸ್ಥಾನಿಕ ಭೇಟಿಗಳ ಮೇಲೆ ಪ್ರಶ್ನೆಗಳು ಕೇಳ್ಕೊತ ಬರ್ತಾನ. ಆಮೇಲೆ ವಿಜ್ಞಾನದ ಪರಿಕಲ್ಪನೆಗಳನ್ನ ಹೆಚ್ಚು ಸೂಕ್ತವಾಗಿ ನೀವು ಅನುಗಮನ ಪದ್ಧತಿ ಮೇಲೆ ಬೋಧಿಸ್ತಿರೋ, ನಿಗಮನ ಪದ್ಧತಿಯ ಮೇಲೆ ಬೋಧಿಸ್ತಿರೋ. ಆಮೇಲೆ ನೆಕ್ಸ್ಟ್ ಏನು ಮಾಡ್ಕೊತ ಬರ್ತಾನ, ಯಾವುದು ಶ್ರವ್ಯ ಮಾಧ್ಯಮ, ಯಾವುದು ದೃಶ್ಯ ಮಾಧ್ಯಮ, ಯಾವುದರ ಮೇಲೆ ಹೆಚ್ಚು ಪರಿಣಾಮಕಾರಿಯಾಗಿ ನೀವು ಎರಡು ಶ್ರವ್ಯ ಮತ್ತು ದೃಶ್ಯ ಮಾಧ್ಯಮಗಳ ಮೂಲಕ ಹೆಂಗೆ ನಾವು ಪಾಠವನ್ನು ಮಾಡಬೇಕು, ಹಿಂಗೆ ಕೇಳ್ಕೊತ ಬರ್ತಾನೆ. ಪ್ರಶ್ನೆ ಪತ್ರಿಕೆ ನೋಡಿವಲ್ಲ, ಸುಮಾರು ಒಂದು ತಿಂಗಳಾಯ್ತು ಬೋಧನೆ ಮಾಡಕತ್ತೀವಿ. ಎಷ್ಟು ವೆರೈಟಿ ವೆರೈಟಿ ಕ್ವಶನ್ಗಳದಾವ, ಯಾವ್ಯಾವ ಪ್ರಶ್ನೆಗಳನ್ನ ಯಾವ್ಯಾವ ಆ್ಯಂಗಲ್ನಿಂದ ಕೇಳೋಣ, ಆ ಪ್ರಶ್ನೆಗಳಿಗಿರ್ತಕ್ಕಂಥ ಹಿಂದಿನ ಉದ್ದೇಶ ಏನು, ಪ್ರತಿಯೊಂದರ ಬಗ್ಗೆನೂ ನಾನು ನಿಮಗೆ ವಿವರಣೆ ಕಟ್ಕೋತಾನೆ ಬಂದೀನಿ. ಇಲ್ಲೇನೈತಿ, ಉದಾಹರಣೆಗಳಿಂದ ಸಾಮಾನ್ಯೀಕರಣ ಎಷ್ಟು ಸಲ ರಿಪೀಟ್ ಆಗಿಲ್ಲ ಹೇಳ್ರಿ. ಅನುಗಮನ ನಿಗಮನ ಪದ್ಧತಿ ಪ್ರತಿಯೊಂದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಫಿಕ್ಸ್ ಕ್ವಶನ್. ನಿಮ್ಮಲ್ಲಿರ್ತಕ್ಕಂಥ ಈಗ B.Ed ಮಾಡಿರ್ತಿರಲ್ಲ ನೀವು, B.Ed ಮಾಡಿದಾಗ ನೀವು ಸೈನ್ಸ್ ಮಾಡಿದ್ರೆ ಗಣಿತ ಮತ್ತು ವಿಜ್ಞಾನಕ್ಕಂತೇಳಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಸಪ್ರೇಟ್ ಆಗಿರ್ತಕ್ಕಂಥ ಸಬ್ಜೆಕ್ಟೇ ಇರ್ತೈತಿ, ಅಲ್ಲಿ ನೋಟ್ಸ್ನೂ ಇರ್ತದೆ, ಅಷ್ಟು ನೀವು ಓದ್ಕೊಂಡ್ರೆ ಸಾಕು. ಇನ್ನು ಕನ್ನಡ ಮಾಡಿದವರು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಬೋಧನಾಶಾಸ್ತ್ರ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ಟಾಪಿಕ್ ಇರ್ತೈತಿ, ಆ ನೋಟ್ಸನ್ನು ಓದ್ಕೊಂಡ್ರೆ ಸಾಕು. ಇನ್ನು ಪರಿಸರ ಮತ್ತು ಪರಿಸರ ಅಧ್ಯಯನ ಮತ್ತು ಅದಂತೂ ಸಪ್ರೇಟಾಗಿ B.Ed ಯಾರ್ಯಾರು ಮಾಡಿರಲ್ಲ ಆ ಒಂದು ಟಾಪಿಕ್ಗಳನ್ನು ಬರ್ಕೋತಾನೆ ಹೋಗ್ತಾವೆ. ಅಲ್ಲಿ ಯಾರು ಓದಿರಲ್ಲ ಅವರಿಗೆ ಬೋಧನಾಶಾಸ್ತ್ರ ಭಾಳ ಸಿಂಪಲ್ ಆಗ್ತೈತಿ. ಭಾಳ ಭಾಳ ಸಿಂಪಲ್ ಅನ್ನೋಕ್ಕೇನು ಕ್ವಶನ್ಗಳನ್ನ ಸಿಂಪಲಾಗಿ ಇಟ್ಟಿರ್ತಾನೆ, ಬಟ್ ವಾಕ್ಯಗಳನ್ನು ಏನು ಮಾಡ್ತಾನೆ ಹಿಂದೆ ಮುಂದೆ ಮಾಡಿ ಟ್ವಿಸ್ಟ್ ಮಾಡಿ ಕ್ವಶನ್ಗಳನ್ನ ಕೇಳ್ಕೊತ ಬರ್ತಾನೆ. ಸ್ವಲ್ಪ ಅಪ್ಲೈಡ್ ಇರ್ತಾವ. ಆ ಅಪ್ಲೈಡ್ ಕ್ವಶನ್ಗಳನ್ನ ನೀವು ಹೆಂಗೆ ಆನ್ಸರ್ ಮಾಡ್ಬೇಕಂತಂದ್ರೆ ನೀವೊಬ್ಬ ಶಿಕ್ಷಕರ ಸ್ಥಾನದಲ್ಲಿ ನಿಂತು ವಿಚಾರ ಮಾಡಿರಿ, ನಿಮಗೆ ಆಟೋಮೆಟಿಕ್ಕಾಗಿ ಅಲ್ಲಿ ಏನೈತಿ ಆ ಒಂದು ಕ್ವಶನ್ನ ಹಿಂದೆ ಇರ್ತಕ್ಕಂಥ ಉದ್ದೇಶ ಏನಂತೇಳಿ ನಿಮಗೆ ಗೊತ್ತಾಕೋತಾನೆ ಬರ್ತೈತಿ. ನಿರ್ದಿಷ್ಟ ಉದಾಹರಣೆಗಳಿಂದ ಸಾಮಾನ್ಯೀಕರಣ ಮಾಡ್ತಕ್ಕಂಥ ಗಣಿತದ ಕ್ರಮ ಅಂತಂದ್ರೆ ಅನುಗಮನ ಪದ್ಧತಿ. ಇದರ ಉಲ್ಟಾ ಏನಾಗ್ತೈತಿ, ನಿಗಮನ ಪದ್ಧತಿ ಆಗ್ತೈತಿ. ಇನ್ನು ಉಪನ್ಯಾಸ ಪದ್ಧತಿ ಮೇಲೇನು ಪ್ರಶ್ನೆ ಕೇಳೋಣ. ಉಪನ್ಯಾಸ ಪದ್ಧತಿ ಅಂತಂದ್ರೆ ಶಿಕ್ಷಕ ಕೇಂದ್ರಿತ ಪದ್ಧತಿ. ಸುಮಾರು ಸಲ TETನಾಗ ಕ್ವಶನ್ ಆಗೈತೆ ನೋಡ್ರಿ.
ಸಮಾಜ ವಿಜ್ಞಾನದಾಗನು ಕ್ವಶನ್ ಕೇಳೋಣ ಪೆಡಗೋಗಿನಲ್ಲಿ, ಆಮೇಲೆ ಗಣಿತದಾಗನು ಕೇಳೋಣ, ಪೇಪರ್ 1ದಲ್ಲಿ ಪರಿಸರ ವಿಜ್ಞಾನದಾಗನು ಕೇಳೋಣ. ಇವುಗಳಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಉಪನ್ಯಾಸ ಪದ್ಧತಿ ಅಂದ್ರೆ, ಇಲ್ಲಿ ಯಾವುದು ಶಿಕ್ಷಕ ಕೇಂದ್ರಿತ ಪದ್ಧತಿ ಅಂತಂದ್ರೆ ಯಾವುದು? ಇಲ್ಲಿ ಉಪನ್ಯಾಸ ಪದ್ಧತಿ. ಎಸ್, ಈ ರೀತಿ ಕ್ವಶನ್ಗಳನ್ನ ಆಪ್ಷನ್ಗಳನ್ನ ಹೊಡ್ಕೋತ ನಾವು ಹೋಗಬಹುದು. ನೆಕ್ಸ್ಟ್ ನೋಡ್ರಿ, ಇಡೀ ವಿಶ್ವ ಒಂದು ತೆರೆದ ಪುಸ್ತಕವಿದ್ದಂತೆ, ನೀವು ಅದನ್ನು ಓದಲು ಮತ್ತು ಗ್ರಹಿಸಲು ಇಚ್ಛಿಸಿದರೆ ಅದು ಕೇವಲ ಗಣಿತ ಭಾಷೆಯ ಮೂಲಕ ಮಾತ್ರ ಸಾಧ್ಯ ಎಂದು ಹೇಳಿದವರು ಯಾವ? ಗೆಲಿಲಿಯೋ. ಭಾಳ ಸಲ ತುಂಬ ಸಲ ರಿಪೀಟ್ ಆಗಿರ್ತಕ್ಕಂಥ ಸೆಂಟೆನ್ಸ್ ಇದು. ನೋಡ್ರಿ, ಇಡೀ ವಿಶ್ವ ಒಂದು ತೆರೆದ ಪುಸ್ತಕವಿದ್ದಂತೆ, ಎಷ್ಟು ಚಂದ ಐತೆ ನೋಡ್ರಿ ವಾಕ್ಯ ಅದು. ಬಹಳಷ್ಟು ನಾವು ಕಲಿಬೋದು ರೀ ಕ್ವಶನ್ ಪೇಪರ್ಗಳಿಂದ, ಎಷ್ಟೋ ಒಂದು ನಾಲೆಜನ್ನು ಪಡ್ಕೋಬಹುದು. ಈ ಒಂದು ನಾಲೆಜ್ ನಿಮಗೆ ಯಾಕೆ TET exam ಬರೆಸ್ತಾರ, ಯಾಕೆ ಎಂಟ್ರೆನ್ಸ್ ಎಕ್ಸಾಮ್ ಬರೆಸ್ತಾರ, ನೀವು GPSTR ಬರೀರಿ, HSTR ಬರೀರಿ, ಇವುಗಳನ್ನ ಯಾಕೆ ಬಳಸ್ತಾರ ಅಂದ್ರೆ ನಿಮ್ಮ ಒಂದು ಬುದ್ಧಿಮಟ್ಟ ಭಾಳ ಸ್ಟ್ರಾಂಗ್ ಇರ್ಬೇಕು. ಯಾಕಂದ್ರೆ ಒಬ್ಬ ಶಿಕ್ಷಕನಲ್ಲಿ ಎಷ್ಟು ತಾಳ್ಮೆ ಐತಲ್ಲ, ಅದನ್ನು ಪರೀಕ್ಷೆ ಮಾಡೋ ಸಲುವಾಗಿನೇ ನಮಗೇನಿರ್ತಾನ TET, CET ಏನೇನೋ ಎಕ್ಸಾಮ್ ಇರ್ತಾವ. ಅಲ್ಲಿ ಏನೈತಿ, ನಮ್ಮ ತಾಳ್ಮೆ ಮತ್ತು ಓದ್ತಕ್ಕಂಥ ಕೌಶಲ್ಯ ಭಾಳ ಮುಖ್ಯ ಆಗ್ತೈತಿ. ಯಾರು ದಿನನಿತ್ಯ ಪ್ರಾಕ್ಟೀಸ್ ಮಾಡ್ತೀರಿ, ಯಾರು ನಿತ್ಯವಾಗಿರ್ತಕ್ಕಂಥ ಒಂದು ರುಟೀನನ್ನು ಹಾಕ್ಕೊಂಡು ಓದ್ತಿರ್ತೀರಿ, ಭಾಳ ಓದೋದನ್ನು ಬೇಡ, ಹುಯ್ಯಿ ಅಂತ ಓದಿ ಕಣ್ಣಾಗ ಎಣ್ಣೆ ಹಾಕ್ಕೊಂಡು ಸುಸ್ತಾಗಿ ತಲೆ ಕೆಟ್ಟು ತಲೆ ಖರಾಬ್ ಮಾಡಿಕೊಂಡು ಅವು ಏನೂ ಇಲ್ಲ. ನೀವು ದಿನನಿತ್ಯ 2 ಅಥವಾ 3 ತಾಸು, ಬಟ್ ಅದು ಏನಾಗಿರಬೇಕು, ನಿತ್ಯ ಆಗಿರಬೇಕು, ದಿನನಿತ್ಯ ಡೈಲಿ ರುಟೀನ್ ಆಗಿರಬೇಕು. ಪ್ರಯತ್ನ ಮತ್ತು ಪ್ರಮಾದ ಕಲಿಕಾ ಸಿದ್ಧಾಂತ ಯಾಕೈತಿ, ಥಾರ್ನ್ಡೈಕ್ ಏನು ಹೇಳ್ತಾನ, ನಾವು ಎಷ್ಟು ಪ್ರಯತ್ನವನ್ನು ಮಾಡ್ಕೋತ ಮಾಡ್ಕೋತ ಹೋಗ್ತೀವಿ, ನಮ್ಮ ತಪ್ಪುಗಳ ಪ್ರಮಾಣನೂ ಅಷ್ಟೇ ಕಮ್ಮಿ ಆಕೋತ ಹೋಗ್ತೈತಿ. ಎಷ್ಟು ಚಂದ ಐತಿ ನೋಡ್ರಿ ಅದು ಥಾರ್ನ್ಡೈಕ್ ಬಗ್ಗೆ. ಹಾಗೆ ವಿಶ್ವ ಒಂದು ತೆರೆದ ಪುಸ್ತಕವಿದ್ದಂತೆ. ಹೌದು, ಮತ್ತೆ ಜಗತ್ತೆ ಅಂತಕ್ಕಂಥದ್ದು ಒಂದು ತೆರೆದ ಪುಸ್ತಕವಿದ್ದಂತೆ. ನೀವು ಅದನ್ನು ಓದಲು ಗ್ರಹಿಸಲು ಇಚ್ಛಿಸಿದರೆ ಅದು ಕೇವಲ ಗಣಿತ ಭಾಷೆಯ ಮೂಲಕ ಮಾತ್ರ ಸಾಧ್ಯ ಅಂತ ಹೇಳಿ ಗಣಿತಕ್ಕೆ ಸಂಬಂಧಪಟ್ಟಂತೆ ಒಂದು ಮೌಲ್ಯಯುತವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಂತಹ ವ್ಯಕ್ತಿ ಯಾರಿಲ್ಲಿ? ಗೆಲಿಲಿಯೋ ಅಂತಕ್ಕಂತಹ ವಿಜ್ಞಾನಿ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್. ನೆಕ್ಸ್ಟ್ ಕ್ವಶನ್ ನೋಡೋಣ. ಮಕ್ಕಳು ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರದ ಬಗ್ಗೆ ವಿವರಿಸಾಕತ್ತಾರ ಅಂದ್ರೆ ಅವ್ರಿಗೆ ತಿಳುವಳಿಕೆ ಐತಿ. ಹೆಂಗೆ ತಿಳುವಳಿಕೆ ಐತಿ? ನಾ ಪಾಠ ಹೇಳಿನಿ ಅಂತಂದ್ರೆ ನಾ ಪಾಠ ಹೇಳಿಂದ ಅವ್ರು ಏನು ಮಾಡಾಕತ್ತಾರ, ತಮ್ಮ ತಿಳುವಳಿಕೆಯಿಂದ ಅದನ್ನು ವೃತ್ತದ ವಿಸ್ತೀರ್ಣವನ್ನು ಕಂಡು ಹಿಡಿಯಾಕ ಅವ್ರು ಪ್ರಯತ್ನ ಮಾಡಾಕತ್ತಾರ ಅಂದ್ರೆ ಅವರಿಗೆ ತಿಳುವಳಿಕೆ ಐತಿ, ಆ ಒಂದು ಕೌಶಲ್ಯ ಇಲ್ಲಿ ಐತಿ. ಈ ಒಂದು ವರ್ತನಾ ವಿಶೇಷ ಉದ್ದೇಶ ಎದ್ರಾಗ ಬರ್ತೈತಿ? ತಿಳುವಳಿಕೆಯಲ್ಲಿ ಬರ್ತೈತಿ. ನೋಡ್ರಿ, ಜ್ಞಾನ ಅಂತಂದ್ರೆ ಮಗುವಿನಲ್ಲಿರ್ತಕ್ಕಂತಹ ಈಗಾಗಲೇ ಇರ್ತಕ್ಕಂತಹ ಒಂದು ನಾಲೆಜನ್ನು ಜ್ಞಾನ ಅಂತ ಕರಿತೀವಿ, ಹೌದಾ? ಇಲ್ಲಿ ಅನ್ವಯ ಅಂತಂದ್ರೆ ನಾವು ಹೇಳಿರ್ತಕ್ಕಂತಹ ಪಾಠ. ಈಗ ಒಂದೇ ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರದ ಬಗ್ಗೆ ಮಗು ವಿವರಿಸಾಕತ್ತಾನ. ಓಕೆ, ಅವನಲ್ಲಿ ನಾನು ಹೇಳಿಂದ ತಿಳುವಳಿಕೆ ಮೂಡೈತಿ. ಆಮೇಲೆ ಅದನ್ನ ಏನು ಮಾಡ್ತಾನವ, ಮನ್ಯಾಗ ಹೋಗಿಂದ ಪ್ರಾಕ್ಟಿಕಲ್ ಆಗಿ ಇದರ ವಿಸ್ತೀರ್ಣ ಹೆಂಗ, ಈ ಒಂದು ಗಾಡಿ ವಿಸ್ತೀರ್ಣ ಹೆಂಗ, ಹಿಂಗ ಆತ ತನ್ನಲ್ಲೇ ಆಗಿರ್ತಕ್ಕಂಥ ಪಾಠ, ತರಗತಿಯಲ್ಲಿ ಕಲಿತಿರ್ತಕ್ಕಂಥ ಪಾಠವನ್ನು ಅನ್ವಯಕ್ಕೆ ನಿತ್ಯ ಜೀವನದಲ್ಲಿ ಆತ ಅನ್ವಯ ಮಾಡಕ್ಕೆ ಹೋಗ್ತಾನಲ್ಲ, ಅಲ್ಲಿ ಆ ಒಂದು ಅನ್ವಯ ಕೌಶಲ್ಯ ಅವನಿಗೆ ಬರ್ತೈತಿ. ವಿಶ್ಲೇಷಣೆ ಅಂತಂದ್ರೆ ಎಲ್ಲಿ ಹೆಂಗೆ ಉಪಯೋಗ ಮಾಡಬೇಕು, ಎಲ್ಲಿ ಸರಿ ಐತಿ, ಎಲ್ಲಿ ನಾವು ಇದನ್ನು ತಪ್ಪಾಗಿ ಉಪಯೋಗ ಮಾಡಬೇಕು, ಸರಿ ತಪ್ಪು ಅಂತಕ್ಕಂಥ ವಿಚಾರ ಆತನಲ್ಲಿ ಬರ್ಕೋತೈತಂದ್ರೆ ವಿಶ್ಲೇಷಣೆಯನ್ನು ಹೆಂಗೆಂಗ, ವಿಶ್ಲೇಷಣೆ ಅಂದ್ರೆ ನಾವು ಹೇಳ್ತೀವಲ್ಲ ಅದನ್ನು ಪ್ರತಿಯೊಂದಾಗಿ ಇಂಚಿಂಚಾಗಿ ನೋಡ್ಕೋತ ಹೋಗೋದನ್ನ ನಾವು ವಿಶ್ಲೇಷಣೆ ಅಂತ ಕರಿತೀವಿ. ತುಂಬ ಸಲ ಕ್ವಶನ್ ಐತಿ ನೋಡ್ರಿ. ಸಮಾಜ ವಿಜ್ಞಾನದಾಗ ಏನು ಕ್ವಶನ್ ಕೇಳೋಣ, ಜ್ಞಾನ ತಿಳುವಳಿಕೆ, ಅನ್ವಯ ಮತ್ತು ವಿಶ್ಲೇಷಣೆ ಇದನ್ನು ಹೊಂದಿಸಿ ಬರೆಯಿರಿ. ಯಾವ್ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಾದ ಅದನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳೋಣ. ಗಣಿತದಾಗ ಏನು ಕೇಳೋಣ, ಇವುಗಳನ್ನು ಸರಿಯಾದ ಅನುಕ್ರಮದಲ್ಲಿ ಬರೆಯಿರಿ ಅಂತ ಕೇಳೋಣ. ಆಮೇಲೆ ಪರಿಸರ ಅಧ್ಯಯನದಲ್ಲಿ ಪೇಪರ್ 1ದಲ್ಲಿ ಏನು ಕೇಳೋಣ ಕ್ವಶನನ್ನು, ಹೆಚ್ಚಾನೆಚ್ಚು ಅನ್ವಯ ಮತ್ತು ಜ್ಞಾನಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಕೇಳ್ಕೊತ ಬಂದಾನ. ಇಲ್ಲಿ ಪೇಪರ್ 2ದಾಗ ಏನು ಕೇಳೋಣ, ತಿಳುವಳಿಕೆ ಬಗ್ಗೆ ಕ್ವಶನ್ ಕೇಳೋಣ. ನೋಡ್ರಿ, ಎಲ್ಲೂ ಸುತ್ತಾಡಂಗಿಲ್ಲ, ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಅವು ಬರೋದು ಅಲ್ಲೇನೆ. ನೋಡ್ರಿ, ಕೆಲವೊಂದಿಷ್ಟು ಕ್ವಶನ್ಗಳು TET ಬಂತಂದ್ರೆ ಬಂದು ಕುಂತೇ ಬಿಡ್ತಾವು. ಆ ಅನುಗಮನ ಪದ್ಧತಿ, ನಾನು TET ಬಂದಿತ್ತು, ನನ್ನ ಜಾಗ ಬಿಡ್ರಿ ಅಲ್ಲಿ ಅಂತೇಳಿ ಆ ಕ್ವಶನ್ ಪೇಪರ್ನೇ ಬಂದು ಸೇರ್ತೈತಿ ಅದು. ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ, ವಿಶ್ಲೇಷಣೆ ಇವು ಬಂದು ಬ್ಲೂಮ್ ಕುಂತೇ ಬಿಡ್ತಾವೆ. ಆಮೇಲೆ ಬ್ಲೂಮ್ ರವರ ಮಾದರಿ ಬಂದು ಕುಂತೇ ಬಿಡ್ತೈತಿ. ತದನಂತರ ಯಾವುದು ಭಾಳ ಕೇಳಿರ್ತಕ್ಕಂಥದ್ದು ಅಂದ್ರೆ ಪ್ರಾಕಲ್ಪನೆ, ಅಂದ್ರೆ ಕ್ರಿಯಾ ಸಂಶೋಧನೆ ಬಗ್ಗೆ. ಕ್ರಿಯಾ ಸಂಶೋಧನೆ ಬಂದು ಒಂದು ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್ ಬಂದು ಕುಂತೇ ಬಿಡ್ತಾವೆ. ಇವು ಕೆಲವೊಂದಿಷ್ಟು ಹೊಡೆದಾಡಿ ಹೊಡೆದಾಡಿ ಏನು ಮಾಡ್ತಾವ, ಕ್ವಶನ್ ಪೇಪರ್ಗಳಲ್ಲಿ ಬಂದು ಇದ್ದೇ ಇರ್ತಾವೆ ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್ಗಳೇ. ಯಾಕಂದ್ರೆ ಅಲ್ಲಿ ಕ್ವಶನ್ ಹೆಂಗೆ ಕೇಳ್ತಾನ ಆ ಒಂದು ಮಾದರಿಯ ಮೇಲೆ ನೀವು ಉತ್ತರವನ್ನು ಮಾಡಿದ್ರೆ ಆಟೋಮೆಟಿಕ್ ಆಗಿ ನಿಮ್ಮ ಆನ್ಸರ್ ಏನಾಗ್ತೈತಿ, ಸರಿ ಆಗ್ತೈತಿ. ನೋಡ್ರಿ ಇಲ್ಲಿ, ವಿದ್ಯಾರ್ಥಿಯು -5 - 3 = 8 ಎಂದು ತಪ್ಪಾಗಿ ಅರ್ಥೈಸಲು ಕಾರಣ ಏನು? ತಪ್ಪಾಗಿ ಅರ್ಥೈಸಲು ಕಾರಣ ಅವನು ಪೂರ್ಣಾಂಕಗಳ ಸಂಕಲನದ ಪರಿಕಲ್ಪನೆಯನ್ನು ಸರಿಯಾಗಿ ಅರಿಯದಿರುವುದು. ಅವ ಅರ್ತಿಲ್ಲ, ಅವ ಅರ್ತಿಲ್ಲ ಅಂತಾನೆ ಅವ ಏನು ಮಾಡಾಕತ್ತಾನ, -5 - 3 ಏನು ಮಾಡಾಕತ್ತಾನ ಅವ 8 ಅಂತ ಹೇಳಾಕತ್ತಾನ. ಪೂರ್ಣಾಂಕಗಳ ಗುಣಾಕಾರ ಪರಿಕಲ್ಪನೆಯನ್ನು ಅರಿತಿರುವನು, ಇದು ಆಗೋದಿಲ್ಲ, ನೆಗೆಟಿವ್ ಸೆಂಟೆನ್ಸ್ ಐತಿ. ಅವನ ಉದಾಸೀನತೆಯನ್ನು ಪ್ರತಿ ಇದಂತೂ ಉಪಯೋಗ ಇಲ್ಲ. ಆಪ್ಷನ್ ಎ ಒಂದನೇದು ರಾಂಗ್, ಎರಡನೇದು ರಾಂಗ್, ನಾಲ್ಕನೇದು ಏನೈತಿ, ಅಂತಹ ಸಮಸ್ಯೆಗಳ ವಿಧಗಳನ್ನು ಹೆಚ್ಚಾಗಿ ರೂಢಿಸದಿರುವುದು, ಇದನ್ನು ಆಗೋದಿಲ್ಲ. ಅವ ಏನು ಮಾಡ್ಯಾನ ಅಂದ್ರೆ ನಾವು ಹೇಳ್ತಕ್ಕಂಥ ಪಾಠದ ಬಗ್ಗೆ ಅವನು ಮೈನಸ್ ಮೈನಸ್ ಮಾಡೋದ್ರಿಂದ ಏನಾಗ್ತೈತಿ ಅಂತಕ್ಕಂಥ ಪರಿಕಲ್ಪನೆ ಇನ್ನು ಮಗುವಿನಲ್ಲಿ ಮೂಡಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಏನಾಗ್ತೈತಿ, ಆಪ್ಷನ್ ಸಂಖ್ಯೆ 3 ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ನೆಕ್ಸ್ಟ್ ಕ್ವಶನ್, ಪಠ್ಯಕ್ರಮದ ವಿನ್ಯಾಸವನ್ನು ಮಾಡುವವರು ಶಿಕ್ಷಣ ತಜ್ಞರು ಮಾಡ್ತಾರೆ. ಪಠ್ಯವಸ್ತು ಸಮಿತಿ ಮಾಡಂಗಿಲ್ಲ, ವರ್ಗ ಶಿಕ್ಷಕರು ಮಾಡಂಗಿಲ್ಲ, ಮುಖ್ಯ ಶಿಕ್ಷಕರು ಮಾಡಂಗಿಲ್ಲ. ಶಿಕ್ಷಣ ತಜ್ಞರು ಏನು ಮಾಡ್ತಾರ, ಆ ಒಂದು ಪಠ್ಯಕ್ರಮದ ವಿನ್ಯಾಸವನ್ನು ಮಾಡ್ಕೋತಾ ಬರ್ತಾರ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್, ಭಾಳ ಸರಳ ಐತಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮಕ್ಕಳನ್ನ ಗುಂಪುಗಳನ್ನಾಗಿ ಮಾಡಿ ಪ್ರತಿ ಗುಂಪಿಗೂ ರೇಖಾಕೃತಿಗಳ ಸಹಾಯದಿಂದ ಚಿತ್ರ ಪೂರ್ಣಗೊಳಿಸಲು ತಿಳಿಸುವುದು, ಇದು ಏನು? ನೋಡ್ರಿ, ಈಗ ಮಕ್ಕಳನ್ನು ನಾನು ಗುಂಪುಗಳನ್ನಾಗಿ ಮಾಡ್ತೀನಿ. ನನ್ನ ಒಂದು ವರ್ಗ ಕೋಣೆ ಐತಿ, ಅಲ್ಲಿ ನನ್ನ ಮಕ್ಕಳು ಅದಾರ. ಆ ಮಕ್ಕಳಿಗೆ ಗುಂಪುಗಳನ್ನಾಗಿ ಮಾಡಿ ರೇಖಾಕೃತಿಗಳ ಸಹಾಯದಿಂದ ನಾನೇನು ಮಾಡಾಕತ್ತೀನಿ, ರೇಖಾಕೃತಿ ಕ್ವಶನ್ ಏನು ಕೇಳೋಣ, ರೇಖಾಕೃತಿ ಬಗ್ಗೆ ಕ್ವಶನ್ ಕೇಳೋಣ. ರೇಖಾಕೃತಿಗಳ ಸಹಾಯದಿಂದ ಚಿತ್ರವನ್ನು ಪೂರ್ಣ ಮಾಡ್ರಿ ಅಂತೇಳಿ ಅವರಿಗೊಂದು ಟಾಸ್ಕನ್ನು ಕೊಡ್ತೀನಿ. ಇದು ಮೌಲ್ಯಮಾಪನದಲ್ಲಿ ಬಳಸ್ತಕ್ಕಂಥ ಎಂಥ ಸಾಧನ? ಘಟಕ ಪರೀಕ್ಷೆ ಆಗೋದಿಲ್ಲ, ಪ್ರಶ್ನಾವಳಿ ಆಗೋದಿಲ್ಲ, ಪ್ರಶ್ನೆ ಪತ್ರಿಕೆ ಆಗೋದಿಲ್ಲ. ಇದು ಪಾಠವನ್ನು ಮುಗಿದ ನಂತರ ಹಾಳೆಗಳ ಮೇಲೆ ಅಂದ್ರೆ ರಿಟರ್ನ್ ಮೂಲಕ. ಬಟ್ ಅವಲೋಕನ ಪಟ್ಟಿ ಬಹಳ ಮುಖ್ಯ ಇಲ್ಲಿ. ಆ ಒಂದು ನಾನು ಈಗ ಬೇರೆ ಬೇರೆ ಆಗಿರ್ತಕ್ಕಂಥ ರೇಖಾಕೃತಿಗಳನ್ನು ಮಕ್ಕಳ ಬಳಿ ಕೊಟ್ಟು ಕುಂದಿರ್ಸಿದ್ನಂದ್ರೆ ಅವು ತಮ್ಮ ಕಲ್ಪನಾ ಶಕ್ತಿಯನ್ನು ಉಪಯೋಗ ಮಾಡಿ ಆ ಒಂದು ಚಿತ್ರವನ್ನು ಪೂರ್ಣಗೊಳಿಸ್ತಾರಲ್ಲ. ಏನೈತಿ ಇದರ ಕ್ವಶನ್ದಾಗ ಆರಾಮಾಗಿ ನೀವು ಈ ರೀತಿ ಒಬ್ಬ ಶಿಕ್ಷಕರ ಸ್ಥಾನದಲ್ಲಿ ನಿಂತು, ಒಬ್ಬ ಶಿಕ್ಷಕರ ಜಾಗಕ್ಕೆ ನಿಂತು ನೀವು ವಿಚಾರ ಮಾಡಿರಿ, ಆರಾಮಾಗಿ ಉತ್ತರವನ್ನು ಹಾಕ್ತೀರಿ. ಅವಲೋಕನ ಪಟ್ಟಿ. ಎಸ್.
The next question is ಸಂಕಲನಾತ್ಮಕ ಮೌಲ್ಯಮಾಪನ. ಇವು ಫಿಕ್ಸ್ ಹೇಳಿನಲ್ಲ, ಕೆಲವೊಂದಿಷ್ಟು ಪ್ರಶ್ನೆ ಪತ್ರಿಕೆಗಳು ಪ್ರಶ್ನೆಗಳು ಬಂದು ಅವು ಇರಬೇಕು, ಅವು ಇರ್ಲಿಕ್ಕಂದ್ರೆ TETನೇ ಅಲ್ಲವು. ಸಂಕಲನಾತ್ಮಕ SA FA ಕಲಿಕೆ ಮೌಲ್ಯಮಾಪನ, ಕಲಿಕೆಗಾಗಿ ಮೌಲ್ಯಮಾಪನ, ಹೌದಾ? ಇವೆಲ್ಲ ಸಂಕಲನಾತ್ಮಕ ಅಂದ್ರೆ ವಾರ್ಷಿಕ ಪರೀಕ್ಷೆ, ರೂಪಣಾತ್ಮಕ ಮೌಲ್ಯಮಾಪನ ಅಂದ್ರೆ ಕಿರು ಪರೀಕ್ಷೆ, ಘಟಕ ಪರೀಕ್ಷೆ, ನೈದಾನಿಕ ಪರೀಕ್ಷೆ. ಇವು 1, 2, 4ನೇ ಆಪ್ಷನ್ಗಳು ಮೂರು ಎದಕ್ಕೂ ಉದಾಹರಣೆ ಆಗ್ತವ? ರೂಪಣಾತ್ಮಕ ಮೌಲ್ಯಮಾಪನಕ್ಕೆ ಉದಾಹರಣೆ ಆಗ್ತವ. ಆದ್ರೆ ಮೂರನೇದ್ದು ವಾರ್ಷಿಕ ಪರೀಕ್ಷೆ ಅಂತಕ್ಕಂಥದ್ದು ಸಂಕಲನಾತ್ಮಕ ಮೌಲ್ಯಮಾಪನಕ್ಕೆ ಎಕ್ಸಾಂಪಲ್ ಆಗ್ತೈತಿ. ಅಟ್ ಮಜಾ ಮಜಾ ಅದ ನೋಡ್ರಿ ಕ್ವಶನ್. ಯಾಕಂದ್ರೆ ಯಾವಾಗ ಏನೇ ಮಾಡಿರಿ ನೀವು, ಯಾವಾಗ ಓದ್ರಿ, ನಿಮಗೆ ಮುಂಜಾನೆ ಅಂದ್ರೆ ಮುಂಜಾನೆ ನಿಮಗೆ ಯಾವಾಗ ಟೈಮ್ ಸಿಗ್ತದಲ್ಲ ಆವಾಗ ಟೈಮ್ ತೆಗೆದೋದ್ರಿ. ಆದ್ರೆ ಓದು ಮುಂದೆ ಸಬ್ಜೆಕ್ಟ್ಗಳನ್ನು ಪ್ರೀತಿಯಿಂದ ಓದ್ರಿ, ಹೌದಾ? ಎಷ್ಟು ನೀವು ಆ ಸಬ್ಜೆಕ್ಟನ್ನು ಪ್ರೀತಿಯಿಂದ ತಾಳ್ಮೆಯಿಂದ ಓದ್ತಿರಲ್ಲ, ಅವಾಗ ಆ ಸಬ್ಜೆಕ್ಟ್ ನಿಮ್ಗೆ ವಾಪಸ್ ನಾಲೆಜನ್ನು ಕೊಟ್ಟೇ ಕೊಡ್ತೈತಿ, ಆಟೋಮೆಟಿಕ್ಕಾಗಿ ಕೊಡ್ತೈತಿ, ಹೌದಾ? ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಯಾವ ಮಕ್ಕಳಿಗೆ ಪರಿಹಾರ ಬೋಧನೆ ಹೇಳಿ ನಾ ಕೆಲವೊಂದಿಷ್ಟು ಟಾಪಿಕ್ಗಳು ಇರೈತಾವು, ಇರ್ಲಿಕ್ಕಂದ್ರೆ TETನೇ ಅಲ್ಲದು. ಯಾವ ಪರಿಹಾರ ಬೋಧನೆ ಎಂಥ ಮಕ್ಕಳಿಗೆ ಕೊಡ್ತೀರಿ? ಕಲಿಕೆಯಲ್ಲಿ ಹಿಂದುಳಿದಂತಹ ಮಕ್ಕಳಿಗೆ. ನೋಡ್ರಿ, ಕಲಿಕೆಯಲ್ಲಿ ಹಿಂದುಳಿದಂತಹ ಮಕ್ಕಳಿಗೆ ನಾವು ಪರಿಹಾರ ಬೋಧನೆಯನ್ನು ಮಾಡ್ತೀವಿ. ಪರಿಹಾರ ಬೋಧನೆ ಮಾಡೋಕ್ಕಿಂತ ಮುಂಚೆ ಯಾವ ಪರೀಕ್ಷೆನ ತೆಗೆದುಕೋತೀವಿ? ಎಷ್ಟು ಸಲ ಕ್ವಶನ್ ಆಗಿಲ್ಲ ನೋಡ್ರಿ. ಹೆಂಗದು ಬಾಯಾಗ ಬರ್ತಾವ ಅಂತಂದ್ರೆ ಕ್ವಶನ್ಗಳನ್ನ ಬಿಡಿಸಿ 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 ಆಟೋಮೆಟಿಕ್ಕಾಗಿ ನಿಮ್ಮ ಬಾಯಾಗ ಬರಕ್ಕೆ ಸ್ಟಾರ್ಟ್ ಆಗ್ತಾವೆ, ಹೌದಾ? ಅಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ಬೇಕು ನಾವು. ಯಾವ ಮಕ್ಕಳಿಗೆ ಪರಿಹಾರ ಬೋಧನೆ ಅವಶ್ಯಕ? ಕಲಿಕೆಯಲ್ಲಿ ಹಿಂದುಳಿತಿರ್ತಕ್ಕಂಥ ಮಕ್ಕಳಿಗೆ ಪರಿಹಾರ ಬೋಧನೆ ಅವಶ್ಯಕ. ಪರಿಹಾರ ಬೋಧನೆಯನ್ನು ಮಾಡೋಕ್ಕಿಂತ ಮುಂಚಿತವಾಗಿ ನಾವು ಯಾವ ಪರೀಕ್ಷೆನ ತೆಗೆದುಕೋತೀವಿ? ಮ್ಯಾಗ ಐತೆ ನೋಡ್ರಿ, ಇಲ್ಲೇ 4ನೇ ಆಪ್ಷನ್ ಅಂದ್ರೆ ಈ ಒಂದು ಮ್ಯಾಗಿನ ಕ್ವಶನ್ ನೈದಾನಿಕ ಪರೀಕ್ಷೆನ ತೆಗೆದುಕೋತೀವಿ. ನೈದಾನಿಕ ಪರೀಕ್ಷೆನ ತೆಗೆದುಕೊಂಡು ಯಾವ್ಯಾವ ಮಗು ಕಲಿಕೆಯಲ್ಲಿ ಹಿಂದುಳಿದದ ಅದನ್ನು ಅವುಗಳನ್ನು ಆಯ್ಕೆ ಮಾಡಿಕೊಂಡು ನಾವೇನು ಮಾಡ್ತೀವಿ? ಪರಿಹಾರ ಬೋಧನೆಯನ್ನು ಮಾಡ್ತೀವಿ. ಪರಿಹಾರ ಬೋಧನೆಯನ್ನು ಮಾಡಿ ಎಲ್ಲ ಮಕ್ಕಳೊಂದಿಗೆ ಅವು ಸತಕ ಕಲಿಕೆಯಲ್ಲಿ ಸಾಗಲಿ ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಕೌಶಲ್ಯವನ್ನು ನಾವು ತರಗತಿಯಲ್ಲಿ ಬಳಸ್ತೀವಿ. ಎಷ್ಟು ಸರಳ ಐತೆ ನೋಡ್ರಿ ಕ್ವಶನ್. ಅನಕ್ಷರಸ್ಥರಿಗೆ ಮಾಡಂಗಿಲ್ಲ, ನೌಕರಿಯಲ್ಲಿರ್ತಕ್ಕಂಥ ಪೋಷಕರಿಗೆ ರಾಂಗ್ ಅಲ್ಲ ಇವು. ವಿಚಾರ ಮಾಡಿ ನೋಡ್ರಿ, ಅನಕ್ಷರಸ್ಥ ಪೋಷಕರ ಮಕ್ಕಳಿಗೆ, ಅನಕ್ಷರಸ್ಥ ಪೋಷಕರ ಮಕ್ಕಳಿಗೆ ಅದು ಆಗೋದೇನೇ ಇಲ್ಲ, ರಾಂಗ್ ಅದು. ನೌಕರಿಯಲ್ಲಿರ್ತಕ್ಕಂಥ ಪೋಷಕರು ಇದನ್ನು ರಾಂಗ. ಬುದ್ಧಿವಂತ ವರ್ಗದ ಮಕ್ಕಳಿಗೆ ಆಗೋದಿಲ್ಲ, ಪರಿಹಾರ ಬೋಧನೆಯನ್ನು ಬುದ್ಧಿವಂತ ಮಕ್ಕಳಿಗೆ ಎಂದು ಮಾಡಂಗಿಲ್ಲ. ಆಪ್ಷನ್ ಸಂಖ್ಯೆ 4, ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ನಾವೇನು ಮಾಡ್ಕೋತ ಬರ್ತೀವಿ? ಪರಿಹಾರ ಬೋಧನೆಯನ್ನು ಕೊಟ್ಕೋತ ಬರ್ತೀವಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಭಾಳ ಸರಳ ಇರ್ತಾವ್ರಿ ಪ್ರಶ್ನೆ. ಇದು ಶಿಕ್ಷಕ, ಆಗ ನಾವು ಕ್ಲಾಸ್ ಫಸ್ಟ್ ನಾನು ಹೇಳೀನಿ, ಇದು ಒಂದು ಕ್ವಶನ್ ಫಿಕ್ಸ್, ಎಲ್ಲಾರ ಒಂದು ಒಗದೇ ಒಗದಿರ್ತಾನೆ, ಹೌದಾ? ಒಂದು ನೆನ್ಪಿಟ್ಟುಕೋರಿ, ಶಿಶು ಕೇಂದ್ರಿತ ಪದ್ಧತಿ ಮತ್ತು ಶಿಕ್ಷಕ ಕೇಂದ್ರಿತ ಪದ್ಧತಿಯ ಮೇಲೆ ಎಲ್ಲಾದರೂ ಒಂದು ಒಗದೇ ಒಗ್ದಿರ್ತಾನೆ ಕ್ವಶನ್. ಹೇಳಿನಲ್ಲ ನಾನು ಫಸ್ಟ್ ಇದೇ ಕ್ಲಾಸ್ ಆರಂಭ ಮಾಡೋಕ್ಕಿಂತ ಮುಂಚೆನೇ ಹೇಳಿ ನಾನು ಕೆಲವೊಂದಿಷ್ಟು ಟಾಪಿಕ್ಗಳ ಮೇಲೆ ಉಪನ್ಯಾಸ ಪದ್ಧತಿ ಬಂದಬಿಟ್ಟು ನೋಡ್ರಿ. ಶಿಕ್ಷಕ ಕೇಂದ್ರಿತ ಪದ್ಧತಿ ಎದಕ್ಕೆ ಫೇಮಸ್ ಆಗೈತೆ ಅಂದ್ರೆ ಉಪನ್ಯಾಸ ಪದ್ಧತಿ, ನಿಗಮನ, ಅನುಗಮನ, ಸಮಸ್ಯೆ ಬಿಡಿಸ್ತಕ್ಕಂಥ ಪದ್ಧತಿ ಮೂರು ಬೇರೆವು, ಮೂರು ಶಿಶು ಕೇಂದ್ರಿತ ಪದ್ಧತಿಗೆ ಸಂಬಂಧಪಟ್ಟವ. ಬಟ್ ಉಪನ್ಯಾಸ ಪದ್ಧತಿ ಅಂತಕ್ಕಂಥದ್ದು ಏನೈತಿ ಇಲ್ಲಿ ಶಿಕ್ಷಕ ಕೇಂದ್ರಿತ ಪದ್ಧತಿಗೆ ಉದಾಹರಣೆ ಐತಿ.
ವೈಗೋಟ್ಸ್ಕಿರವರ ರಚನಾವಾದವು, ವೈಗೋಟ್ಸ್ಕಿ ಬಂದ್ರೆ ಸಿಂಪಲ್ ಸಾಮಾಜಿಕ ರಚನಾವಾದ ಹಾಕಿ ಎದ್ದು ಬಿಡ್ಬೇಕು ಕಬಕ್ ಅಂತೇಳಿ, ಹೌದಾ? ಭಾಳ ಭಾಳ ಮಜಾ ಇರ್ತಾವೆ. ವೈಗೋಟ್ಸ್ಕಿ ಬಂದ್ರೆ ಸಾಮಾಜಿಕ ರಚನಾವಾದ, ಅದನ್ನು ಬಿಟ್ಟು ಬೇರೆ ಏನೋ ಕೇಳಂಗಿಲ್ಲ, ಹೌದಾ? ರಚನಾವಾದ ಅಂದ್ರೇನು? ಕನ್ಸ್ಟ್ರಕ್ಟಿವಿಸಮ್ ಅಂದ್ರೆ ಮಗು ಏನು ಮಾಡ್ತೈತಿ, ತನ್ನದೇ ಆಗಿರ್ತಕ್ಕಂಥ ವಿಚಾರಧಾರೆಗಳ ಮೂಲಕ ಅವರಿಗೊಂದು ನಾವು ಟಾಸ್ಕನ್ನು ಕೊಟ್ರೆ, ಅವ್ರಿಗೆ ಏನೋ ಒಂದು ವಿಷಯವನ್ನು ಅವರಿಗೆ ಬಿಟ್ಟುಕೊಟ್ಬಿಟ್ರು ಅಂದ್ರೆ ಒಂದು ಸಮಸ್ಯೆಯನ್ನು ಕೊಟ್ಟು ಬಿಟ್ರೆ ಅವು ತಮ್ಮಲ್ಲಿ ಓಡ್ತಕ್ಕಂಥ ಮನೋಭಾವನೆಗಳನ್ನು ವಿಚಾರ ಮಾಡಿ ಕನ್ಸ್ಟ್ರಕ್ಟಿವಿಸಮ್ ರಚನೆ, ಮಗು ಏನಾಗ್ತೈತಿ, ರಚನೆ ಹಾಕೋತ ಹೋಗ್ತೈತಿ. ತನ್ನದೇ ಆಗಿರ್ತಕ್ಕಂಥ ವಿಚಾರಧಾರೆಗಳ ಮೂಲಕ ಏನು ಮಾಡ್ತೈತಿ ಮಗು ಕಲ್ಕೋತ ಹೋಗ್ತೈತಿ. ಇದು ವೈಗೋಟ್ಸ್ಕಿರವರ ಸಾಮಾಜಿಕ ರಚನಾವಾದ. ನೆಕ್ಸ್ಟ್ ಕ್ವಶನ್, ಮಕ್ಕಳು ತೇಲುವಿಕೆ ನಿಯಮಗಳ ವಿವಿಧ ಹಂತಗಳನ್ನು ಸಂಶ್ಲೇಷಿಸಿ ಸಾರಾಂಶ ಪಡೆಯುವಲ್ಲಿ ಇಚ್ಛಿಸುತ್ತಾರೆ. ಇದು ಜ್ಞಾನಾತ್ಮಕ ವಲಯದಲ್ಲಿರುವ ಯಾವ ಹಂತ? ನೋಡ್ರಿ ಇಲ್ಲಿ ಕ್ವಶನ್ ಏನ್ ಕೇಳೋಣ, ಮಕ್ಕಳು ತೇಲುವಿಕೆ ನಿಯಮ, ಒಂದು ತೇಲುವಿಕೆ ನಿಯಮ ನೋಡೇ ಇರ್ತೀರಿ, ಬೇಕಾದಂಗೆ 8th 9 10th ಪುಸ್ತಕನಾಗ ತೇಲುವಿಕೆ ನಿಯಮದ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ವಿವರಣೆ ಐತಿ. ಈಗ ತೇಲುವಿಕೆ ನಿಯಮಗಳ ವಿವಿಧ ಹಂತಗಳನ್ನು ಸಂಶ್ಲೇಷಿಸಿ ಪ್ರತಿಯೊಂದು ಹಂತ ನಾ ಹೇಳಿನಲ್ಲ, ಚಿಕ್ಕ ಚಿಕ್ಕ ಭಾಗಗಳನ್ನು ಬಿಡ್ಲಾರ್ದಂಗೆ ಸಂಶ್ಲೇಷಿಸುವುದು. ಸಂಶ್ಲೇಷಿಸಂದ್ರೆ ಸಾಣಿಸೋದಂತ ಕರಿತೀವಲ್ಲ ನಾವು, ಸಾಣಿಸ್ತೀವಲ್ಲ, ಚೆಂದಾಗಿ ಸಾಣಿಸಂಗಿಲ್ಲ ಹಿಟ್ಟ, ಹಂಗೆ ಸಂಶ್ಲೇಷಣೆ ಮಾಡೋದು. ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯಗಳ ನಿಯಮಗಳ ಹಂತವನ್ನು ಮಗು ಏನು ಮಾಡಾಕತ್ತೈತಿ, ಅರ್ಥಕೊಳಕತ್ತನ, ಅದರ ಸಾರಾಂಶವನ್ನು ಪಡೆಯುವಲ್ಲಿ ಆಸೆ ಪಟ್ಟನ, ಇಚ್ಛಿತರಾಗ್ತಾರ. ಇದು ಜ್ಞಾನಾತ್ಮಕ ವಲಯದ ಎಂಥ ಹಂತ? ಸಂಶ್ಲೇಷಣಾ ಹಂತ. ಅನ್ವಯ ಅಂತಂದ್ರೆ ಅದನ್ನು ನಿತ್ಯ ಜೀವನದಲ್ಲಿ ಅನ್ವಯ ಮಾಡ್ಕೊಳ್ಳೋದು, ಅವನಿಗೆ ಕಲ್ತಿರ್ತಕ್ಕಂಥ ಪಾಠ ಬದುಕಿನಲ್ಲಿ ಅನ್ವಯ ಆಗುವುದು. ಆಮೇಲೆ ವಿಶ್ಲೇಷಣೆ ಅಂತಂದ್ರೇನು ಹೇಳಬಿಟ್ಟಿನಿ ಹಿಂದಿನ ಕ್ಲಾಸ್ನಾಗ. ವಿಶ್ಲೇಷಣೆ ಮಾಡೋದಂತಂದ್ರೆ ಆ ಒಂದು ಚಾಪ್ಟರ್ಗೆ ಸಂಬಂಧಪಟ್ಟಂತೆ ಏನು ತಪ್ಪು ಏನು ಸರಿ, ಹಾಗ ಒಂದೊಂದಾಗಿ ಒಂದೊಂದಾಗಿ ಏನು ಮಾಡೋದು, ವಿಚಾರ ಮಾಡೋದು. ಇನ್ನು ಮೌಲ್ಯೀಕರಣ ಅಂದ್ರೂ ಕೊನೆಯ ಅಂತ ಆಗ್ತೈತಿ, ಬಿಟ್ಬಿಟ್ರೆ ಅದನ್ನು. ಸಂಶ್ಲೇಷಣೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ಜ್ಞಾನಾತ್ಮಕ ವಲಯ ಎದಕ್ಕೆ ಸಂಬಂಧಪಟ್ಟೈತಿ? ಜ್ಞಾನಕ್ಕೆ ಸಂಬಂಧಪಟ್ಟೈತಿ. ಏನೈತಿ ಇದ್ರಾಗ? ಜ್ಞಾನಾತ್ಮಕ ವಲಯ ಎದಕ್ಕೆ ಸಂಬಂಧಪಟ್ಟದ ಸರ್ ಅಂತಂದ್ರೆ ಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಲಯ. ಶಿಕ್ಷಕರಿಗೆ ರಿಫ್ಲೆಕ್ಷನ್ ನಿಯತಕಾಲಿಕೆ ಸಹಾಯಕಾರಿಯಾಗಿದೆ. ಎದಕ್ಕೆ ಸಹಾಯಕಾರಿಯಾಗೈತಿ ರಿಫ್ಲೆಕ್ಷನ್ ನಿಯತಕಾಲಿಕೆ? ಇದು ಹಳೆ ಕ್ವಶನ್ ಪೇಪರ್ ಐತಿ, ಆದರೂ ಓಕೆ ಬಿಡಿಸ್ಬಿಡು. ಮೇನ್ 2014ರದೇ ಇರ್ಬೇಕು ಮೇ ಬಿ, ಇದು 2014ರದಿತ್ತು. ಕ್ವಶನ್ ಪೇಪರ್ ನೋಡಿಲ್ಲ, ಹಂಗೆ ಟೈಪ್ ಮಾಡೀನಿ. ಮೇ ಬಿ 14ರದ್ದು ಇರ್ಬೇಕು. ಒಂದೊಂದಾಗಿ ದಿನನಿತ್ಯ ಏನು ಮಾಡೋಣ, ಕ್ಲಾಸ್ಗಳನ್ನ ಒಂದೊಂದು ಒಂದೊಂದು ಮಾಡ್ಕೋತ ಹೋಗಮ್ಮ, ರೂಢಿನೇ ಆಗ್ತೈತಿ ನಿಮಗೆ. ಬಿಡಿಸ್ಕೋತ ಬಿಡಿಸ್ಕೋತ ಹೆಂಗೆ ಎಲ್ಲೆಲ್ಲಿ ಅಂತ 2014ರದ್ದು ಇರಲಿ, 2015ರದ್ದು ಇರಲಿ, ಎಲ್ಲಿ ತನಕ ಬಿಡಿಸುಮ 2023 ತನೂ ಕ್ವಶನ್ ಪೇಪರ್ನ ಬಿಡಿಸ್ಕೋತಾ ಹೋಗುಮಂತ. ಓಕೆ ನೋಡ್ರಿ, ಇಲ್ಲಿ ಆಲೋಚನಾಬದ್ಧವಾಗಿ ಆಳವಾಗಿ ಹಿಂದಿನ ಘಟನೆಗಳನ್ನು ಮತ್ತು ಬದಲಿ ಕ್ರಿಯಾತ್ಮಕತೆಗಳನ್ನು ಗಣನೆಗೆ ತೆಗೆದುಕೊಳ್ಳಲು ನಾವೇನು ಮಾಡ್ಬೇಕು, ಇದನ್ನು ರಿಫ್ಲೆಕ್ಷನ್ ನಿಯತಕಾಲಿಕೆಯನ್ನು ಬಿಡಿಸ್ಕೊಳ್ಬೇಕಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಂಖ್ಯೆ 1. ನೋಡ್ರಿ, ಡ್ರಿಲ್ ಮತ್ತು ಅಭ್ಯಾಸಗಳು ಭಾಗದಿಂದ ಪೂರ್ಣದೆಡೆಗೆ ಸಂಬಂಧಿಸಿದಾಗಿದೆ. ಫಿಕ್ಸ್ ಕ್ವಶನ್ನ ಪೇಪರ್ 1ದಾಗನು ಕ್ವಶನ್ ಆಗೈತಿ, ಇದು ಪೇಪರ್ 2ದಾಗನು ಕ್ವಶನ್ ಆಗಿತ್ತು. ನಾ ಹೇಳಿನಲ್ಲ, ಮ್ಯಾಕ್ಸಿಮಮ್ paper 2 paper 1 ಅಂತ ಕುಂದ್ರು ಬ್ಯಾಡ್ರಿ. ನಾನು paper 2 ಇದೇ ಓದ್ಬೇಕ್ರಿ ಸರ, paper 1 ಇದೇ ಓದ್ಬೇಕು, ಏನೂ ಸಂಬಂಧ ಇಲ್ಲ. ಸುಮ್ಮ ಕ್ವಶನ್ ಪೇಪರ್ಗಳನ್ನ ಹೆಚ್ಚಾನೆಚ್ಚು ಹೆಚ್ಚಾನೆಚ್ಚು ರಿವಿಷನ್ ಮಾಡ್ಕೊತ ಹೋಗ್ರಿ. ನಿಮ್ಮಲ್ಲಿರ್ತಕ್ಕಂಥ B.Ed notes ಸಾಕು, ರಗ್ಗಡ ಆಯ್ತು ಅದಕ್ಕೆ. ಇನ್ನು ಸೈಕಾಲಜಿ ಏನು ಮಾಡ್ರಿ, ಅದು ಏನೈತಿ ಸ್ವಲ್ಪ ಬಿರಿನೇ ಇರ್ತೈತಿ. ಬಿರಿ ಇದ್ರೂ ಸ್ವಲ್ಪ ಅಪ್ಲೈಡ್ ಕ್ವಶನ್ಗಳನ್ನ ಕೇಳ್ಕೊತ ಬರ್ತಾನೆ, ಅದಕ್ಕೆ ನಮಗೆ ಏನಾಗ್ತೈತಿ ಸ್ವಲ್ಪ ಟಫ್ ಆಗ್ತೈತಿ. ಬಟ್ ಕೆಲವೊಂದಿಷ್ಟು ಟಾಪಿಕ್ಗಳ ಮೇಲೆ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ನು ಬರ್ತಾವ. 30 ಕ್ವಶನ್ ಅದಾವ ಅಂದ್ರೆ ಅದ್ರಲ್ಲಿ 15ರಿಂದ 20 ಕ್ವಶನ್ಗಳನ್ನ ನೀವು ಬಿಡಿಸೇ ಬಿಡಿಸ್ತೀರಿ ಸೈಕಾಲಜಿನಾಗ, ಅದನ್ನು ಸಿಂಪಲ್ ಐತಿ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನಾಗ ಬಿಡಿಸೋರಿ. ಒಂದು ಯಾವುದೋ ಒಂದು ಚೆನ್ನಾಗಿರ್ತಕ್ಕಂಥ ಆಥರ್, ನಿಮಗೆ ಯಾರು ಇಷ್ಟ ಅಲ್ಲ ಆ ಆಥರ್ನ ಓದ್ರಿ. ಇದೇ ಓದ್ರಿ ಅದೇ ಓದ್ರಿ ಅಂತ ನಾ ಎಂದೂ ಹೇಳಂಗಿಲ್ಲ. ನಿಮಗೆ ಯಾವ ಆಥರ್ ಇಷ್ಟ ಅಲ್ಲ ಆ ಒಂದು ಆಥರ್ಗಳ ಮೂಲಕ ಏನು ಸೈಕಾಲಜಿಗೆ ಸಂಬಂಧಪಟ್ಟಂಥ ಟಾಪಿಕನ್ನು ಓದ್ಕೋತ ಹೋಗ್ರಿ. ಇಲ್ರಿ ಸರ್ ಆಥರ್ ಬೇಡ ಅಂದ್ರೆ ನಿಮ್ಮ B.Edನ್ಯಾಗ ಸೈಕಾಲಜಿ ಸೆಮ್ 1 ಸೆಮ್ 2 ಸೆಮ್ 3 ಸೆಮ್ 4ನ್ಯಾಗಂದ್ರೂ ಸೈಕಾಲಜಿ ಇದ್ದೇ ಇರ್ತೈತಿ. ಆ ಒಂದು ಪುಸ್ತಕನ ಓದ್ರಿ, ಅಲ್ಲಿ ನಿಮಗೆ ಸಫಿಸೆಂಟ್ ಆಗಿರ್ತಕ್ಕಂಥ ಮಾಹಿತಿ ದೊರೀತಾ ಹೋಗ್ತೈತಿ. ಡ್ರಿಲ್ ಮತ್ತು ಅಭ್ಯಾಸಗಳಂತಂದ್ರೆ ಭಾಗದಿಂದ ಪೂರ್ಣದೆಡೆಗೆ ಸಂಬಂಧಿಸೈತಿ. ಸಮನಾಗಿರ್ತಕ್ಕಂಥ ಪದ ಅಲ್ಲ, ಹೆಸರಿನಲ್ಲಿ ವ್ಯತ್ಯಾಸಿಸುತ್ತದೆ ಇದನ್ನು ಆಗೋದಿಲ್ಲ, ಸಂಬಂಧಿಸುವುದಾಗಿಲ್ಲ ಆಗೋದಿಲ್ಲ, ಬಟ್ ಭಾಗದಿಂದ ಪೂರ್ಣದೆಡೆಗೆ ಸಂಬಂಧಿಸಿದಾಗಿದೆ. ರಿಪೀಟೆಡ್ ಕ್ವಶನ್, ಭಾಳ ಸಲ ಕ್ವಶನ್ ಕ್ಯಾ ನೋಡ್ರಿ ಇದು. ನೆಕ್ಸ್ಟ್ ಕ್ವಶನ್, ಕೊನೆಯ ಕ್ವಶನ್, ಸಮಗ್ರತೆಯ ವಿಧಾನದಲ್ಲಿ ಏನು ಮಾಡ್ತೀವಿ ನಾವು? ಸಮಗ್ರತೆಯ ವಿಧಾನ ಅಂತಂದ್ರೆ ಒಂದು ಪರಿಕಲ್ಪನೆಯನ್ನು ವಿವಿಧ ಆಯಾಮಗಳಲ್ಲಿ ಚರ್ಚಿಸುವುದು. ನೋಡ್ರಿ, ಒಂದು ಪರಿಕಲ್ಪನೆಗಳನ್ನು ವಿವಿಧ ಆಯಾಮಗಳಲ್ಲಿ ಚರ್ಚಿಸಿ ಕೊನೆಯದಾಗಿ ಸಮಗ್ರವಾಗಿ ನಾವೇನು ಮಾಡ್ತೀವಿ ಅದನ್ನು ವಿಶ್ಲೇಷಣೆ ಮಾಡ್ತೀವಲ್ಲ, ಅದಕ್ಕೆ ಸಮಗ್ರತಾ ವಿಧಾನ ಅಂತ ಕರಿತೀವಿ. ಘಟಕದ ವಿವಿಧತೆಯನ್ನು ಬೋಧಿಸಲಾಗಿದೆ, ಒಂದು ಪರಿಕಲ್ಪನೆಯನ್ನು ಪ್ರತ್ಯೇಕಿಸಿ ತಿಳಿಸಲಾಗಿದೆ, ಪ್ರಮುಖ ವಿಷಯದ ಅಧ್ಯಯನವನ್ನು ಮಾತ್ರ ಮಾಡ್ತಕ್ಕಂಥ ವಿಧಾನವಾಗಿದೆ. ಆಗೋದಿಲ್ಲ. ಆಪ್ಷನ್ ಸಂಖ್ಯೆ 1 ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಆಗ್ತೈತಿ. ನೋಡ್ರಿ, ಒಂದೊಂದಾಗಿ ಒಂದೊಂದಾಗಿ ಏನು ಮಾಡೋಣ. ಮತ್ತೆ ನಾಳೆಗೆ ಇದು 2014ರದಾಗಿದ್ದರೆ 15 ಬಿಡಿಸ್ತೀನಿ, 15ರದಾಗಿದ್ದರೆ 17 ಬಿಡಿಸ್ತೀನಿ. ಪ್ರತಿಯೊಂದಕ್ಕೂ ಒಂದೊಂದಾಗಿ ಅಂದ್ರೆ ಮ್ಯಾಕ್ಸಿಮಮ್ ಹೆಂಗೆ ರಿಪೀಟ್ ಆಗ್ಯಾವ ಅಂತ ನಿಮಗೆ ಗೊತ್ತಾಗ್ತೈತಿ. ನಾವು ದಿನನಿತ್ಯ ಕ್ವಶನ್ ಪೇಪರ್ಗಳನ್ನ ಡಿಸ್ಕಷನ್ ಮಾಡ್ಕೋತ ಹೋಗೋದ್ರಿಂದ ಯಾವ್ಯಾವ ಟಾಪಿಕ್ಗಳ ಮೇಲೆ ಕ್ವಶನ್ ರಿಪೀಟ್ ಆಗ್ಯಾವ ನೆನ್ಪಿಟ್ಕೋ. ರಿಪೀಟ್ ಅಂದ್ರೆ as it is question repeat ಆಗೋದಿಲ್ಲ, ಅಲ್ಲಿ ಕ್ವಶನ್ಗಳನ್ನ ಹಿಂದೆ ಮುಂದೆ ಮಾಡ್ಕೇಳ್ತಾನ, ಹೌದಾ? ಫಾರ್ ಎಕ್ಸಾಂಪಲ್ ನಿಮಗೊಂದು ಕ್ವಶನ್ ಹೇಳ್ಬೇಕಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ತೇಲುವಿಕೆಯಲ್ಲಿ ಏನು ಕೇಳಾನ, ಸಂಶ್ಲೇಷಣೆ ಬಗ್ಗೆ ಕ್ವಶನ್ ಕೇಳಾನ. ಮತ್ತೆ ನೆಕ್ಸ್ಟ್ ಏನು ಕೇಳ್ತಾನ, ಅನ್ವಯದ ಬಗ್ಗೆ ಕ್ವಶನ್ ಕೇಳ್ತಾನ, ಹೌದಾ? ಸೇಮ್ ಏನು ಮಾಡ್ತಾನ, ಇದೇ ಒಂದು ಟಾಪಿಕ್ ಮೇಲೆ ಕ್ವಶನ್ ಅನ್ನ ತಿರುಗಿಸ್ಬಿಡ್ತಾನ. ಮತ್ತೆ ಇಲ್ಲೇ ನೋಡ್ರಿ, ಇಲ್ಲಿ ಏನು ಮಾಡ್ಯಾನ, ಇದು ಶಿಕ್ಷಕ ಕೇಂದ್ರಿತ ಪದ್ಧತಿ ಅಂತ ಕ್ವಶನ್ ಕೇಳಾನ. ನಂತರ ನಾಳೆಗೆ ಏನು ಮಾಡ್ತಾನ, ಶಿಶು ಕೇಂದ್ರಿತ ಪದ್ಧತಿ, ಈ ಕೆಳಗಿನವುಗಳಲ್ಲಿ ಯಾವುದು ಶಿಶು ಕೇಂದ್ರಿತ ಪದ್ಧತಿ ಅಂತ ಕೇಳ್ಬಿಡ್ತಾನ. ನೆಕ್ಸ್ಟ್ ಏನು ಮಾಡ್ತಾನ, ಇಲ್ಲಿ ನೋಡ್ರಿ, ಸಂಕಲನಾತ್ಮಕ ಮೌಲ್ಯಮಾಪನ ಕ್ವಶನ್ ಆಗೈತಿ. ನಾಳೆಗೆ ಏನು ಮಾಡ್ತಾನ, ನೆಕ್ಸ್ಟ್ ಕ್ವಶನ್ ಪೇಪರ್ ಬಂದೇ ಬರ್ತಾವೆ, ಹಿಂಗೆ ಬರ್ತಾವೆ ಕ್ವಶನ್ಗಳು. ಈಗ ಸಂಕಲನಾತ್ಮಕ ಮೌಲ್ಯಮಾಪನ ಏನು ಮಾಡ್ಯಾನ, ವಾರ್ಷಿಕ ಪರೀಕ್ಷೆ ಅಂತ ಕೊಟ್ಟಾನ. ನಾಳೆಗೆ ಏನು ಮಾಡ್ತಾನ, ರೂಪಣಾತ್ಮಕ ಮೌಲ್ಯಮಾಪನ 3 ಕೊಟ್ಟಿರ್ತಾನ. 3 ವಾರ್ಷಿಕ ಮೌಲ್ಯಮಾಪನಕ್ಕೆ ಅಂದ್ರೆ 3 ಸಂಕಲನಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ ಆಪ್ಷನ್ ಕೊಡ್ತಾನ. ಮತ್ತೇನು ಮಾಡ್ತಾನ, ಒಂದು ರೂಪಣಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ ಆಪ್ಷನ್ ಕೊಡ್ತಾನ. ಕ್ವಶನ್ಗಳು ಫ್ರೇಮ್ ಆಗೋದು ಹಿಂಗೆ. ಮತ್ತೇನು ಮಾಡ್ತಾನ, ಮಗುವನ್ನ ತರಗತಿಯಲ್ಲಿ ಪಾಠದೊಂದಿಗೆ ದಿನನಿತ್ಯ ಪಠ್ಯ ಮತ್ತು ಸಹಪಠ್ಯ ಚಟುವಟಿಕೆಗಳ ಮೂಲಕ, ಘಟಕ ಪರೀಕ್ಷೆಗಳ ಮೂಲಕ ಮೌಲ್ಯಮಾಪನ ಮಾಡುತ್ತೇವೆ. ಇದು ಎಂಥ ಮೌಲ್ಯಮಾಪನ ಅಂತ ವಾಕ್ಯ ಕೇಳ್ತಾನೆ, ರೂಪಣಾತ್ಮಕ ಮೌಲ್ಯಮಾಪನ. ವಾರ್ಷಿಕ ಪರೀಕ್ಷೆಗಳ ಮೂಲಕ ಮಾಡ್ತಕ್ಕಂಥ ಮಾಪನವನ್ನು ಯಾವ ಮೌಲ್ಯಮಾಪನ ಅಂತ ಕರಿತೀವಿ? ಕ್ವಶನ್ಗಳು ಫ್ರೇಮ್ ಆಗೋದ್ರಿಂದ ಕ್ವಶನ್ಗಳನ್ನು ಹಿಂಗೆ ಫ್ರೇಮ್ ಮಾಡ್ತಾನೆ. ಬೇಕಾದಂಗೆ ಎಷ್ಟೋ ಕ್ವಶನ್ ಪೇಪರ್ ಬಿಡಿಸಿವಲ್ಲ, ಇಂಗ್ಲೀಷ್ನ್ಯಾಗ ಹಂಗೆ ಮಾಡ್ಯಾನ. ಆದ್ರೆ ನೆನ್ಪಿಟ್ಟುಕೋರಿ, ಓದು ಮುಂದೆ ಒಂದು ಸ್ವಲ್ಪ ಹುಷಾರ್ಲಿಂತ್ರ ತಾಳ್ಮೆಯಿಂದ ಓದ್ಕೋರಿ, ಕ್ವಶನ್ ಪೇಪರ್ ಬಿಡಿಸ್ತಕ್ಕಂಥದ್ದು ನಿಮಗೆ ಬಂದೇ ಬರ್ತೈತಿ. ಇಲ್ಲಿ ನೋಡ್ರಿ, ನಂತರ ಅವಲೋಕನ ಪಟ್ಟಿ ಕೇಳ ನಾಳೆಗೆ ಮತ್ತೇನು ಮಾಡ್ತಾನೆ, ಪ್ರಶ್ನಾವಳಿಯ ಮೇಲೆ ಪ್ರಶ್ನೆಯನ್ನು ಕೇಳ್ಕೊತ ಬರ್ತಾನೆ. ಹೆಂಗೆ ಹೆಂಗೆ ಪ್ರಶ್ನೆ, ವಸ್ತುನಿಷ್ಠ ಪ್ರಶ್ನೆ ಅಂತಂದ್ರೇನು, ಆಮೇಲೆ ಬರವಣಿಗೆ ಪ್ರಶ್ನೆ ಅಂತಂದ್ರೇನು, ಬಿಟ್ಟ ಸ್ಥಳ ಎದರಾಗ ಬರ್ತೈತಿ, ಹಿಂಗೆ ಕ್ವಶನ್ಗಳನ್ನ ಕೇಳ್ಕೊತ ಬರ್ತಾನೆ. ನಂತರ ಇಲ್ಲಿ ತಿಳುವಳಿಕೆ ಮೇಲೆ ಕೇಳೋಣ, ನಾಳೆಗೆ ವಿಶ್ಲೇಷಣೆ ಕೇಳ್ಬೋದು, ಜ್ಞಾನ ಕೇಳ್ಬೋದು, ಅನ್ವಯ ಕೇಳ್ಬೋದು. ಹಿಂಗೆ ಕ್ವಶನ್ಗಳನ್ನ ಒಂದೊಂದಾಗಿ ಒಂದೊಂದಾಗಿ ಏನು ಮಾಡ್ತಾನೆ, ಕೇಳ್ಕೊತ ಬರ್ತಾನೆ. ನೆಕ್ಸ್ಟ್ ಏನು ಮಾಡೋಣ, 2015 ಇದ್ದಿದ್ದು ಇದು ಯಾವ್ದೈತಿ ಗೊತ್ತಿಲ್ಲ, ಬಟ್ ಮೇ ಬಿ 14ರದ್ದು ಇರಬೇಕು. ನಾಳೆಗೆ ಏನು ಮಾಡೋಣ, 15ರ ಒಂದು ಪ್ರಶ್ನೆ ಪತ್ರಿಕೆ ಬಿಡಿಸ್ಕೊಡ್ತೀನಿ ಅಂತೇಳಿ ನಾಳೆಗೆ ಏನು ಮಾಡ್ತೀನಿ, ಮತ್ತೆ ಕೆಲವೊಂದಿಷ್ಟು ಪ್ರಶ್ನೆಗಳ ಮೂಲಕ ನಿಮಗೆ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ, ಚೆನ್ನಾಗಿ ಓದ್ರಿ, ದಿನನಿತ್ಯ ಅಭ್ಯಾಸ ಮಾಡಿರಿ. ಮತ್ತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.